ಜಿಲ್ಲಾ ಪಂಚಾಯತ್ ವಿಜಯಪುರ ಶಿಕ್ಷಣ ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿ ಅರ್ತಗಾರ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಪ್ರಾಥಮಿಕ ಶಾಲೆ ಅರ್ತಗಾರ ನವೀಕರಣಗೊಂಡ ಶಾಲೆಯ ಉದ್ಘಾಟನೆ ಹಾಗೂ ಗುರುವಂದನಾ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮವನ್ನು ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಮೂಲಸೌಲಭ್ಯ ಅಭಿವೃದ್ಧಿ ಸಚಿವರು ಹಾಗೂ ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಎಂಬಿ ಪಾಟೀಲ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಶಿಕ್ಷಣವು ಪ್ರತಿಯೊಬ್ಬ ವ್ಯಕ್ತಿಯ ಜೀವನದ ಪ್ರಮುಖ ಭಾಗವಾಗಿದೆ. ಶಾಲೆಯೆಂದರೆ ನಾವು ಶಿಕ್ಷಣ ಪಡೆಯುವ ಸ್ಥಳ. ಇದು ನಮ್ಮ ಉಜ್ವಲ ಭವಿಷ್ಯಕ್ಕಾಗಿ ನಮ್ಮನ್ನ ಸಿದ್ಧಪಡಿಸುತ್ತದೆ. ಇದು ಜೀವನದ ಗುಣಮಟ್ಟಕ್ಕೆ ನೇರವಾಗಿ ಸಂಬಂಧಿಸಿದೆ. ವಾಸ್ತವವಾಗಿ ಒಬ್ಬ ವ್ಯಕ್ತಿಯ ಭವಿಷ್ಯವನ್ನ ಶಾಲೆಯಲ್ಲಿ ವಿನ್ಯಾಸಗೊಳಿಸಲಾಗಿದೆ. ಶಾಲೆಯು ಮನಸ್ಸುಗಳನ್ನು ರೂಪಿಸುವ ಮತ್ತು ರಾಷ್ಟ್ರದ ಭವಿಷ್ಯವನ್ನ ರೂಪಿಸುವ ಸ್ಥಳವಾಗಿದೆ. ಮುಂಬರುವ ಪೀಳಿಗೆಗೆ ವ್ಯವಸ್ಥಿತವಾಗಿ ಮತ್ತು ಕ್ರಮಬದ್ಧವಾಗಿ ಶಿಕ್ಷಣವನ್ನ ನೀಡುವ ಸ್ಥಳವಾಗಿದೆ. ಒಂದು ಶಾಲೆಯಲ್ಲಿ ಶಿಕ್ಷಣದ ಕ್ರಮ ಮತ್ತು ವಿಧಾನ ಮತ್ತು ವ್ಯವಸ್ಥೆಯು ರಾಷ್ಟ್ರದ ಭವಿಷ್ಯದಲ್ಲಿ ನಿರ್ಣಾಯಕ ಅಂಶವಾಗಿದೆ ಎಂದು ಹೇಳಿದರು. ನಂತರ ಅರ್ತಗಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾಗಗೌಡ ಪಾಟೀಲ್ ಅವರು ಮಾತನಾಡಿ, ನಮ್ಮ ಊರಿನ ಹೆಮ್ಮೆಯ ಪುತ್ರ ವಿಜಯಪುರ ಲೋಕಸಭಾ ಸದಸ್ಯರಾದ ಶ್ರೀ ರಮೇಶ ಜಿಗಜಿಣಗಿ ಅವರು ಪರಿಶ್ರಮದಿಂದ ಸುಮಾರು 1.5 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಹಳೆಯ ಶಾಲೆಯನ್ನ ನವೀಕರಣಗೊಳಿಸಲಾಗಿದೆ. ಶಾಲೆಯಲ್ಲಿ ಶುದ್ಧ ನೀರಿನ ವ್ಯವಸ್ಥೆ, ಬಾಲಕ ಬಾಲಕಿಯರಿಗೆ ಪ್ರತ್ಯೇಕ ಶೌಚಾಲಯ, ಮಕ್ಕಳಿಗೆ ಕೊಠಡಿಗಳಲ್ಲಿ ಫ್ಯಾನ್ ವ್ಯವಸ್ಥೆ ಸೇರಿದಂತೆ ಮೂಲಸೌಕರ್ಯ ಒದಗಿಸಲಾಗಿದೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಗುರುಗಳನ್ನ ಹಾಗೂ ಗುರುಮಾತೆಯರನ್ನ ಸನ್ಮಾನಿಸಿ ಗೌರವಿಸಲಾಯಿತು ಹಾಗೂ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ ಮುರುಗೇಂದ್ರ ಸ್ವಾಮೀಜಿಗಳು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ದಯಾಸಾಗರ್ ಪಾಟೀಲ್ ಹಾಗೂ ಎಚ್ಎಸ್ ನಾಡಗೌಡ, ಅಶೋಕಗೌಡ ಬಿರಾದಾರ್, ವಿಜಯಪುರ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಿಷಿ ಆನಂದ್, ಕೆಆರ್ಐಡಿಎಲ್ ಕಾರ್ಯನಿರ್ವಾಹಕ ಅಭಿಯಂತರರಾದ ಆನಂದಸ್ವಾಮಿ, ಬಸ್ಲಿಂಗಪ್ಪ ಪೂಜಾರಿ, ಅರ್ತಗಾರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬಿಜಿ ರಾಥೋಡ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Sachin Indi, NKS TV4 news, Vijayapura.
ತಿಳುವಳಿಕೆ ನಮ್ಮ ಮಕ್ಕಳಿಗೆ ಆಗಬೇಕು, ಅರಣ್ಯ ಬೆಳೆಯಬೇಕು, ಗಿಡಗಳನ್ನ ನೆಡಬೇಕು. ನಾವು ಈಗ ಸ್ವಚ್ಛ ಭಾರತ ಬಗ್ಗೆ ಮಾತಾಡ್ತೀವಿ. ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಸ್ವಚ್ಛ ಭಾರತದ ಯೋಜನೆ, ಸ್ವಚ್ಛ ಭಾರತ ನಾವು ಆಚರಿಸೋದಿಗೆ ನಾವು MLAಗಳು, MPಗಳು, ಮಂತ್ರಿಗಳು ಎಲ್ಲರೂ ಕೂಡ ಕೈಯಲ್ಲಿ ಕಸ ಹಿಡ್ಕೊಂಡು ಹೋಗಿ ನಿಲ್ಲಿಸಿ ಒಂದು ಫೋಟೋ ಹೊಡ್ಕೊಂಡು ನಮ್ಮ ಮನೆಗೆ ಹೋಗ್ತೀವಿ. ಇದನ್ನ ಸಿದ್ದೇಶ್ವರಪ್ಪಗಳು ತಮ್ಮ ಜೀವನ 50 ವರ್ಷ, 40-50 ವರ್ಷದಿಂದ ಅವರು ಈ ಸ್ವಚ್ಛ ಭಾರತದ ಮೂಲ ಅವ್ರೇನ್ ಹೇಳ್ತಿದ್ರು ಬಾಯಾಗ ಮಾತನಾಡಲೆ ಪ್ರವಚನದಾಗ, ನೀವು ಸ್ವಚ್ಛ ಇರ್ಲಿ, ನಿಮ್ಮ ಮನಸ್ಸು ಸ್ವಚ್ಛ ಇರ್ಲಿ, ನಿಮ್ಮ ಮನಿ ಸ್ವಚ್ಛ ಇರ್ಲಿ, ನಿಮ್ಮ ಓಣಿ ಸ್ವಚ್ಛ ಇರ್ಲಿ, ನಿಮ್ಮ ಊರು ಸ್ವಚ್ಛ ಇರ್ಲಿ. ಹೇಳ್ತಿದ್ರಲ್ಲ? ಅವಾಗ ನಾವ್ಯಾರು ಕಸಬರಿಗೆ ಹೇಳ್ಕೊಂಡು ನಿಂದಿರಲಿಲ್ಲ.
ಅವ್ರ ಒಂದು ಫೋಟೋ ಕೂಡ ನನ್ನ ಕಡೆ ನಡೆದು ಅವರ ಅಂತ ನಮ್ಗೆ ಕಳಿಸಿದ್ರು. ಬೆಳಗ್ಗೆ ಎದ್ದ ಅಲ್ಲಿ ಇರು ಮುಂದೆ ನಾವೇ ಕಸ ಗುಡಿಸುವುದು ಅಂತ ಅಂತ ಸಿದ್ದೇಶ್ವರರು ನಡೆದಾಡಿದಂಥ ಈ ಭೂಮಿ ಪವಿತ್ರವಾದಂಥ ಭೂಮಿ. ಎಷ್ಟು ಕಳಕಳಿ ತಂದವ್ರು ಹೇಳಿ. ನನಗೊಂದ್ಸಲ ಅವರ ಪೂರ್ವಾಶ್ರಮದ ಅವ್ರು ಹುಟ್ಟಿದ ಊರು ಸ್ವಲ್ಪ ಬಜರಂಗಿ ನಾಗುಗೌಡರು ಎಲ್ಲ ಎಲ್ಲ ಬಹುಶಃ ಎಲ್ಲ ಕೂತರು ಅದ್ರ ಇರೋದೆಲ್ಲನೂ ಬೀಗ್ತನ ಮಂದಿ ಇವತ್ತೊಂದು ಬಿಜಲಿ ಗೌಡರು ಕೂಡ ಅವ್ರು ಕೂಡ ಎಲ್ಲನೂ ಕೂಡ ಐದು ಮಕ್ಕಳು ಅವರು ಕೂಡ ಎಲ್ಲನೂ ಮತ್ತೆ ಇವತ್ತು 20 ವರ್ಷ ಇಂದ ನನಗೆ ಹೇಳಿದ್ರು.
ಒಂದು ನಮ್ಮ ಊರಿನ ಒಂದು ಹಬ್ಬದ ವಾತಾವರಣ ಇವತ್ತು ತಯಾರಾಗ್ಯದ. ಯಾಕಂದ್ರೆ ಒಂದು ಗುರು ಶಿಷ್ಯರ ಸಮಾಗಮ ತೆಗಿದೆ ಈ ಕಾರ್ಯಕ್ರಮಕ್ಕೆ ಇವತ್ತು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ 1956ರೊಳಗ ನಮ್ಮ ಊರಿನ ಒಂದು ಹಿರಿಯರು ಅವತ್ತಿನ ಶಿವಲಿಂಗಪ್ಪ ಕಾಕಾ ಸಿಂಧಿಯವರ ಒಂದು ನೇತೃತ್ವದೊಳಗೆ ಈ ಕಟ್ಟಡ ತಯಾರಾಗಿತ್ತು. ಜಿಲ್ಲೆಯೊಳಗೆ ಒಂದು ಮಾದರಿಯ ಕಟ್ಟಡ ಅವತ್ತಿತ್ತು. ಇಲ್ಲಿ ಕಲಿತ ಸಾಕಷ್ಟು ವಿದ್ಯಾರ್ಥಿಗಳು ಈ ರಾಜ್ಯ ರಾಷ್ಟ್ರ ಕಂಡ ಸರ್ಕಾರಿ ನೌಕರಿಗಳು, ರಾಜಕಾರಣದಲ್ಲಿ ವಿವಿಧ ಇಲಾಖೆಗಳಲ್ಲಿ ತಮ್ಮದೇ ಆದ ಸ್ಥಾಪನೆ ನಡೆಸಿದ್ದಾರೆ. ಆದರೆ ಇವತ್ತು 10 ವರ್ಷದ ಹಿಂದೆ ಈ ಶಾಲೆ ಒಂದು ದುಸ್ಥಿತಿಯೊಳಗೆ ಬಂದಿತ್ತು. ಅದನ್ನು ಮನಗಂಡು ನಾವು ನಮ್ಮ ಸಂಸದ ರಮೇಶ್ ಜಿಗಜಿಣಗಿ ಸಾಹೇಬರ ಹಂತಕ್ಕೆ ನಾವು ನಮ್ಮೂರಿನ ಹಿರಿಯರು ಯುವಕರು ಕೂಡಿ ಹೋದಾಗ ಅತ್ಯಂತ ಕಳಕಳಿಯಿಂದ ಜಿಗಜಿಣಗಿ ಸಾಹೇಬರು ನಾನು ನನ್ನ ಕಲಿತ ಶಾಲೆಯದ ನಾನು ಅತ್ಯಂತ ಅದನ್ನು ಮಾದರಿ ಶಾಲೆ ಮಾಡ್ಬೇಕಂತ ಹೇಳಿ ತಮ್ಮ ಒಂದು ರಾಜಕೀಯ ಪ್ರಭಾವವನ್ನು ಬಳಸಿ ವಿವಿಧ ಇಲಾಖೆಗಳಿಂದ ಸುಮಾರು 1.5 ಕೋಟಿಗಳ ಅನುದಾನವನ್ನು ಕೊಟ್ಟು ಈ ಶಾಲೆ ಇವತ್ತು ನವೀಕರಣಗೊಳಿಸ್ಯಾರ. ಎಂ ಬಿ ಪಾಟೀಲ್ ತಮಗೆ ಗೊತ್ತಿರೋ ಪ್ರಕಾರ ಹೊಸ ಕಟ್ಟಡಗಳಿಗೆ 10-20 ಕೋಟಿ ಸಿಗ್ತದ. ಆದ್ರೆ ಹಳೆ ಕಟ್ಟಡಕ್ಕೆ 1.5 ಕೋಟಿ ಕೊಟ್ಟಿದ್ದು ಈ ರಾಜ್ಯದೊಳಗೆ ಯಾವಾಗ ಅತರ್ಗ ಕನ್ನಡ ಗಂಡು ಮಕ್ಕಳ ಪ್ರಾಥಮಿಕ ಶಾಲೆ ಕಟ್ಟಿದಾಗ ಹೆಮ್ಮೆ ಹೇಳಬೇಕಾಗ್ತದ. ಇವತ್ತು ಅದರ ಒಂದು ನವೀಕರಣದ ಉದ್ಘಾಟನೆ ಕಾರ್ಯಕ್ರಮ ನಮ್ಮ ಊರಿನ ಎಲ್ಲ ಗುರು ಹಿರಿಯರು ಇಲ್ಲಿ ಕಲಿಸಿದ ಎಂ ಬಿ ಪಾಟೀಲ್ ನಾವು ಇವತ್ತು ಎಷ್ಟು ಕಾರ್ಯಕ್ರಮ ಪ್ರಯಾಸ ಪಟ್ಟೇವಪ್ಪ ಅಂದ್ರೆ ಇಲ್ಲಿ 1956 ಹಿಡ್ಕೊಂಡು ಕಲಿಸಿದ ಶಿಕ್ಷಕರನ್ನ ವಿವಿಧ ಗ್ರಾಮಗಳು ಬಾಗಲಕೋಟೆ, ಬೆಂಗಳೂರು, ಮೈಸೂರಿನೊಳಗೆಲ್ಲ ಅವರು ಇವತ್ತು ಅಂತ ಶಿಕ್ಷಕರು ಎಲ್ಲರನ್ನೂ ಇಲ್ಲಿ ಕರೆಸಿ ಅವರಿಗೆ ಒಂದು ಗುರುವಂದನಾ ಕಾರ್ಯಕ್ರಮ ನಡೆಸಬೇಕು ಆದ ಕಾರಣ ತಾವು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದು ನಮ್ಮ ಅತ್ತರ್ಗ ಗ್ರಾಮಕ್ಕೆ ಇಷ್ಟು ಸಂತೋಷ ಆಗ್ಯದಲ್ಲ. ನಮ್ಮ 25-30 ವರ್ಷ ಅನುಭವಕ್ಕೆ ತಾವು ಇಂಥ ಒಂದು ವೇದಿಕೆಗೆ ಬಂದು ಮಾತಾಡಿದ ಅತ್ತ ಗ್ರಾಮದಾಗ ನಮ್ಗೆ ಬಂದಿಲ್ಲ. ಇವತ್ತು ನಮ್ಮ ಈ ಅತ್ತರ ಗ್ರಾಮ ಒಂದು ಹಬ್ಬದ ವಾತಾವರಣ ಟೈಪ್ ನಿಮ್ಮನ್ನು ಸ್ವಾಗತ ಮಾಡ್ಯಾರ. ನಿಮಗೆ ನಾವು ಈ ಅತ್ತರ ಗ್ರಾಮ ಯಾವಾಗಲೂ ಚಿರಋಣಿ ಆಗಿರ್ತೇವೆ ಎಂ ಬಿ ಪಾಟೀಲ್ ಸಾಹೇಬ ಅಂತ ಹೇಳುತ್ತಾ.